ನಮಸ್ಕಾರ ಸ್ನೇಹಿತರೆ, ನಾನು Raju Bemalgi. ಏನಂದ್ರೆ ನಮ್ಮ ಉತ್ತರ ಕರ್ನಾಟಕವನ್ನ ಒಂದು ರಾಜ್ಯವನ್ನಾಗಿ ಮಾಡಿ. ಯಾಕಂದ್ರೆ MLAಗಳಿಗೆ MPಗಳಿಗೆ ಕೇಳ್ಕೊಳ್ಳೋದೇನಂದ್ರೆ ರಾಜ್ಯವನ್ನಾಗಿ ಮಾಡಿ, ಇಲ್ಲಾಂದ್ರೆ ಆ ಕಡೆ ಅಭಿವೃದ್ಧಿ ಮಾಡಿ. ಯಾವ ಅಭಿವೃದ್ಧಿ ಅಂದ್ರೆ ಅಲ್ಲಿ ಇರುವಂಥ ದೊಡ್ಡ ದೊಡ್ಡ ಜಿಲ್ಲೆಗಳಿಗೆ ಒಂದು ದೊಡ್ಡ ದೊಡ್ಡ ಆಸ್ಪತ್ರೆಗಳು ಕಟ್ಸಿ, ಆಸ್ಪತ್ರೆಗಳಲ್ಲಿ ಯಾವುದೇ ಒಂದು ಸೌಲಭ್ಯಗಳಿಲ್ಲ, ನೀರಿನ ವ್ಯವಸ್ಥೆ ಇಲ್ಲ ಕರೆಕ್ಟಾಗಿ, ಆಮೇಲೆ ಮಲಗುವಂಥ ವ್ಯವಸ್ಥೆ ಇಲ್ಲ, ಕರೆಂಟ್ ವ್ಯವಸ್ಥೆ ಇಲ್ಲ, ಇವೆಲ್ಲ ಸ್ವಚ್ಛ ಕುಡಿಯುವ ನೀರಿನ ವ್ಯವಸ್ಥೆ ಮಾಡಿಸಿ. ಎಷ್ಟು ಪರದಾಡ್ತಾ ಇದ್ದಾರೆ ಹೋಗಿ ನಮ್ಮ ಬೀದರ್ನಲ್ಲಿ ನೋಡಿ, ಆ ಗೌರ್ಮೆಂಟ್ ಹಾಸ್ಪಿಟಲ್ನಲ್ಲಿ ನಿಮಗೂ ಅರ್ಥ ಆಗುತ್ತೆ. ಒಂದಿದ್ರೆ ಒಂದು ಸಿಗಲ್ಲ ರೋಗಿಗಳಿಗೆ. ಏನಾದರೂ ಪುಟ್ಟ ಆಕ್ಸಿಡೆಂಟ್ ಆಗಿದ್ರು ಕೂಡ ರೋಗಿಯನ್ನ ಆಸ್ಪತ್ರೆ ತಗೊಂಡು ಹೋಗಕ್ಕೆ ನಾವು ಬೀದರ್ನವರು ಹೋದ್ರೆ ಸೋಲಾಪುರಕ್ಕೆ ಹೋಗ್ಬೇಕು, ಇಲ್ಲಾಂದ್ರೆ ಹೈದ್ರಾಬಾದ್ಗೆ ಹೋಗ್ಬೇಕು, ಇಲ್ಲಾಂದ್ರೆ ಬೆಂಗಳೂರಿಗೆ ಕರ್ಕೊಂಡು ಬರಬೇಕು. ಸೀರಿಯಸ್ ಮ್ಯಾಟರ್ ಇದೆ ಅಂದ್ರೆ ಅಲ್ಲಿವರೆಗೂ ಬರೋವರೆಗೂ ಆ ರೋಗಿ ಅಲ್ಲಿ ಸತ್ತೋಗಿರ್ತಾನೆ, ಬದುಸ್ಕೊಳಕ್ಕಾಗಲ್ಲ. ನೀವೇ ಹೇಳ್ರಿ. ಅದಕ್ಕೆ ಹೇಳ್ತಾ ಇದ್ದೀನಿ, ನಮ್ದು ಉತ್ತರ ಕರ್ನಾಟಕ ಏನಿದೆ ಕಡೆ ರಾಯಚೂರು, ಬಾಗಲಕೋಟೆ, ಬಳ್ಳಾರಿ, ಗದಗ್, ಬಿಜಾಪುರ, ಗುಲ್ಬರ್ಗ, ನಮ್ಮ ಬೀದರ್ ಇವೆಲ್ಲ ಸೇರಿ ಒಂದು ರಾಜ್ಯ ಮಾಡಿಬಿಟ್ರಿ. ಸಪ್ರೇಟ್ ಆಗಲ್ಲ ಒಬ್ಬ ಮಂತ್ರಿ ಅಂತ ಇರ್ತಾರ. ನಮ್ಗೆ ಗೊತ್ತು ಅಲ್ಲಿ ಡೆವಲಪ್ ಆಗೋದಿಲ್ಲ. ಅಲ್ಲಿ ಡೆವಲಪ್ ಆಗಕ್ಕೆ ಅಲ್ಲಿನ ಮಂದಿ ಯಾವುದೇ MLA MPಗಳು ಬಿಡೋದಿಲ್ಲ. MLAಗಳು ಆಗ್ಬೇಕಂದ್ರೆ ಮತ್ತೆ ತಿರ್ಗಾ ಅವರೇ ಆಗ್ಬೇಕಿಲ್ಲಿ, ಹೊಸಬ್ರಿಗೆ ಇಲ್ಲಿ ಅವಕಾಶನೇ ಇಲ್ಲ. ಯಾಕಂದ್ರೆ ಅಲ್ಲಿ ಡೆವಲಪ್ ಆಗಲ್ಲ. ಎಲ್ಲ ಹಣವನ್ನು ಲೂಟಿ ಮಾಡ್ಕೊಂಡು ಅವರು ಮನೆತನಗಳು, ಅಣ್ಣ ತಮ್ಮಂದ್ರು, ಚಿಕ್ಕಪ್ಪ ದೊಡ್ಡಪ್ಪರು ಇವ್ರು ಬೆಳೆಸ್ತಾರ. ಅಲ್ಲಿ ಪ್ರತ್ಯೇಕ ಒಂದು ರಾಜ್ಯ ಮಾಡಿದ್ರೆ ಅಂದ್ರೆ ಅಲ್ಲಿಗೆ ಒಂದು ಬಜೆಟ್ ಮಂಡನೆ ಆಗ್ತದ, ಅಲ್ಲಿ ಇರುವಂತ ಎಲ್ಲ ಅಭಿವೃದ್ಧಿ ಆದ್ರೂ ಆಗ್ತಾವ. ನೀವೇನಾದ್ರೂ ಅಭಿವೃದ್ಧಿ ಮಾಡಂಗಿದ್ರೆ ಈ ಕಡೆ ಉತ್ತರ ಕರ್ನಾಟಕ ಬಿಟ್ಟು ದಕ್ಷಿಣ ಕರ್ನಾಟಕದ ಈ ಕಡೆ ಇಷ್ಟೇ ಗೊತ್ತಿರ್ತಾವ. ಯಾವುದೇ ಒಂದು ಮೂವಿ ನಿಮಗೆ ಪ್ರಮೋಷನ್ ಬೇಕಿದ್ರೆ ಹುಬ್ಳಿ, ಧಾರವಾಡ, ಗದಗ್, ಬಾಗಲಕೋಟೆ ಇದ್ ಕಡೆ ಹೋಗ್ಬಿಟ್ಟು ನೀವು ಪ್ರಮೋಷನ್ ಮಾಡ್ತೀರಿ. ಯಾಕಂದ್ರ ಸಿನಿಮಾ ನೋಡೋ ಹುಚ್ಚು ಆ ಕಡೆ ಜನಕ್ಕೆ ಜಾಸ್ತಿ ಅಂತ ಅಲ್ವಾ? ಊರೂರಿಗೂ ದುಡಿಯಕ್ಕಂತ ಹೇಳಿ ಊರು ಬಿಟ್ಟು ಬೆಂಗಳೂರಿಗೆ ಬಂದು ಸೇರ್ಯಾರ ಪ್ರತಿ ಊರಾಗ ಅದೆಷ್ಟೋ ಜನ. ಅವರಿಗೆ ಏನಾರ ಹಬ್ಬ ಹರಿದಿನಗಳು ಊರಿಗೆ ಹೋಗ್ಬೇಕಂದ್ರ ಸರಿಯಾಗಿ ಬಸ್ ಸೌಲಭ್ಯ ಇಲ್ಲ, ಟ್ರೈನ್ ವ್ಯವಸ್ಥೆ ಇಲ್ಲ. ದುಡ್ಡು ಕೊಟ್ಟರು ಒಂದು ಕೂತ್ಕೊಂಡು ಹೋಗೋಕಂತಿಲ್ಲ, ನಿಂತ್ಕೊಂಡು ಹೋಗ್ಬೇಕು 7-8 ಅವರ್. ಹೋಗಿ ನೋಡ್ರಿ ಒಂದ್ಸಲ ಜನರಲ್ ಬೋಗಿಗಳ ಟ್ರೈನ್ಗಳಲ್ಲಿ ಸ್ಲೀಪರ್ನು ಒಂದೇ ಆಗಿರ್ತದ, ಅದು ಒಂದೇ ಆಗಿರ್ತದ. ಒಂದ್ 5-6 ಟ್ರೈನ್ ಎಕ್ಸ್ಟ್ರಾ ಹಾಕ್ಸಿ ಎಲ್ಲ ಜನಗಳು ಹೋಗ್ತಾ ಇದಾರೆ, ಅಷ್ಟು ಜನಗಳ ಸಂದಣಿ ಅದ. ಜನಗಳಿಂದ ಆಯ್ಕೆ ಆಗಿರಿ ಅಂದ್ರ ಜನಗಳು ಸ್ಪಂದಿಸುವ ಕೆಲಸ ನಿಮ್ಮದದ, ಬರೀ ನೀವು ಸಭೆಗಳಿಗೆ ಓಡಾಡುವಂಥದ್ದಲ್ಲ. ಅಲ್ಲ, ನಮ್ಮೂರ್ ಕಡೆ ಭಾಗದ MPಗಳಾದ್ರೆ ಏನ್ ಮಾಡ್ತಾರ ಅಂತ, ಅಷ್ಟೊಂದು ಟ್ರೈನ್ಗಳು ಹೋಗ್ತಾ ಇದೆ, ಡೈಲಿ ತುಂಬ ಹರಿತಾ ಇದೆ, ನಿಂತ್ಕೊಳ್ಳೋಕ್ ಜಾಗ ಇಲ್ಲ, ಜನಗಳ ದಿನ ಪರದಾಡ್ತಿದಾರೆ, ಒಳಗಡೆ ಜಗಳಗಳು ಆಡ್ತಾ ಇದಾರೆ. ಕೇಂದ್ರ ಸರ್ಕಾರದ ಮಂತ್ರಿಗಳ ಜೊತೆ ಮಾತಾಡಿ, ಯಾಕಂದ್ರೆ 5-6 ಟ್ರೈನ್ಗಳು ಜಾಸ್ತಿ ಹಾಕ್ಸಿದ್ರೆ ಆ ಕಡೆ ಜನಗಳಿಗೆ ಓಡಾಡಕ್ಕೆ ಈಸಿ ಆಗಲ್ವಾ? ಅಷ್ಟು ಗೊತ್ತಾಗಲ್ವೇನ್ರಿ ಅಪ್ಪ? ಜನಗಳು ನೋಡಿ, ನಾನು ನಂತೂ ಊರಿಗೆ ಹೋಗ್ಬೇಕಂದ್ರೆ ನಮಗೆ ಜೀವ ಡಕ್ಕನ್ನಕತ್ತದ. ಯಾಕಂದ್ರ ನಿಮ್ಗೆ ಗೊತ್ತಲ್ಲ, ನಮಗ್ ಗೊತ್ತೈತಿ ನೀವು ಅಭಿವೃದ್ಧಿ ಮಾಡಕ್ ನಿಮ್ಮಿಂದ ಸಾಧ್ಯ ಇಲ್ಲ ಅಂತ. ಅದಕ್ಕೆ ಪ್ರತ್ಯೇಕ ರಾಜ್ಯ ಮಾಡ್ಬಿಟ್ರೆ ಇಲ್ಲಿಗೆ ಮುಗ್ದೋಗ್ಬಿಡ್ತು. ಸರ್ಕಾರದಿಂದ ನೀನು ಉಚಿತ ಕೊಟ್ಟಿರಲ್ಲ ಮಹಿಳೆಯರಿಗೆ ಉಚಿತ ಪ್ರಯಾಣ ಅಂತ, ಅಲ್ಲಿ ಸ್ಟೂಡೆಂಟ್ಸ್ಗಳು ಕೂತ್ಕೊಳ್ಳೋಕ್ಕೆ ಸಾಮಾನ್ಯ ಜನರಿಗೆ ಕಾಸು ಕೊಟ್ಟವರು ನಿಂತ್ಕೊಂಡು ಹೋಗ್ಬೇಕಂತ ಪರಿಸ್ಥಿತಿ ಬಂದದು.
ಆಯ್ತಾ? ಬಸ್ಸಲ್ಲಿ ಎಷ್ಟು ಫುಲ್ ಇದೆ ಅಂತ ಸೀಟ್ ಹಿಡಿಯೋದೇ ಒಂದು ಕೂತ್ಕೊಳ್ಳೋದು ಭಾಳ ದೊಡ್ಡ ಕಷ್ಟ ಆಗ್ಯದ. ಅದಕ್ಕೋಸ್ಕರ ಆ ಫ್ರೀ ಭಾಗ್ಯ ಏನದ ನೋಡ್ರಿ, ಅದು ತೆಗೆದು ಬಿಡ್ರಿ, ಬೇರೆ ಭಾಗ್ಯಗಳು ಮಾಡ್ರಿ. ಯಾಕಂದ್ರೆ ಊರಿಗೆ ಒಂದು ಆಂಬುಲೆನ್ಸ್ ಮಾಡ್ರಿ, ಅಲ್ಲಿ ಆಸ್ಪತ್ರೆಗಳ ಸರಿಯಾದ ವ್ಯವಸ್ಥೆ ಮಾಡಿ, ಇವೆಲ್ಲ ಬೇಕಾಗಿರೋ ಬೇಡದಾಗಿರೋದು ಕೊಡಬೇಡಿ. ಇಷ್ಟೆಲ್ಲ ಆದ್ಮೇಲೆ ಅಂತಾರ ಉತ್ತರ ಕರ್ನಾಟಕ ಜನ ಅಷ್ಟೊಂದು ಅಭಿವೃದ್ಧಿ ಆಗಿಲ್ಲ, ಹಾಗೂ ಅವ್ರಿಗೆ ಅಷ್ಟೊಂದು ನಾಲೆಜ್ ಇಲ್ಲ, ಅಥವಾ ಎಜುಕೇಷನಲ್ಲಿ ಹಿಂದಿದಾರ. ಅಲ್ಲ ರೀ, ನೀವು ಬಂದು ಅಭಿವೃದ್ಧಿ ಮಾಡಿದ್ರನ ಅಭಿವೃದ್ಧಿ ಆಗುತ್ತಾವ. ಹೊಸ ಹೊಸ ಕಾಲೇಜ್ಗಳು ಕೊಟ್ಟರೆ ಆ ಕಡೆ ಓದುತ್ತಾರ. ನೀವು ಸೌಲಭ್ಯ ಸ್ಕೂಲ್ ಕೊಟ್ಟಿರಿ, ಸ್ಕೂಲಲ್ಲಿ ವ್ಯವಸ್ಥೆ ಹೆಂಗದ ಅಂತ ನೋಡಕ್ ಕೊಟ್ಟಿಲ್ಲ ಕರೆಕ್ಟಾಗಿ ಅಲ್ವಾ? ಮತ್ತೆ ಹೆಂಗೆ ಮುಂದೆ ಬರ್ತದ ನೀವೇ ಹೇಳ್ರಿ. ಅದಕ್ಕೋಸ್ಕರ ಪ್ರತ್ಯೇಕ ರಾಜ್ಯ ಮಾಡೋದಂದ್ರೆ ಅಷ್ಟೇ ಜನ, ಅಷ್ಟೇ ರಾಜ್ಯ ಜಿಲ್ಲೆಗಳಿಗೆ ಒಬ್ಬ ಮಂತ್ರಿ ಅಂತ ಒಂದು ಅಧಿವೇಶನ, ಒಂದು ಕೋರ್ಟು, ಒಂದು ವಿಧಾನಸೌಧ ಎಲ್ಲ ಆಗ್ತಾವ. ಅಲ್ಲಿ ಕರೆಕ್ಟಾಗಿ ನೋಡ್ಕೊಡ್ತಾರ. ಯಾಕೆ ಜನಕ್ಕೂ ಗೊತ್ತಾಗಬೇಕು, ಗೆದ್ದವ್ರನ್ನೇ ಗೆಲ್ಸಕ್ ಹೋಗ್ಬೇಡ್ರಿ. ಯಾಕಂದ್ರೆ ಅಭಿವೃದ್ಧಿ ಮಾಡಿದ್ರೆ ಗೆಲ್ಸ್ರಿ, ಇಲ್ಲಾಂದ್ರೆ ತೆಗೆದು ಬಿಟ್ಟು ಬಿಡಿ, ಮತ್ತೊಬ್ಬರನ್ನ ಆಯ್ಕೆ ಮಾಡ್ಕೊಳ್ಬೇಕು ಅಷ್ಟೇ, ಮತ್ತೇನಿಲ್ಲ. ಮಾಡ್ಬಿಡ್ರಿ ಅಷ್ಟೇ ಉತ್ತರ ಕರ್ನಾಟಕ.